ಉರ್ದು ಬೋರ್ಡ್ ಇಟ್ಕೊಂಡಿದ್ವಿ.
ಒಂದ್ ನಿಮಿಷ,
ಕನ್ನಡಿಗರ ಮೇಲೆ Hindi ಏರಿಕೆ ಆಗ್ತಿದೆ,
ಇವತ್ತು ಯಾವ್ದೋ ಒಬ್ಬ ಶಾಸಕ, ಯಾವ್ದೋ
ಒಂದ್ ನಿಮಿಷ,
ಕನ್ನಡಿಗರ ಮೇಲೆ Hindi ಏರಿಕೆ ಆಗ್ತಿದೆ.
ಒಬ್ಬ ಸಚಿವ ಹಿಂದ್ಗಡೆ ಉರ್ದು ಬೋರ್ಡ್ ಅಲ್ಲಿ ಹಾಕಿ ಸಭೆಗಳನ್ನ ಮಾಡ್ತಾನೆ. ಅಂದ್ರೆ ನಾವು ಎಲ್ಲಿದ್ದೀವಿ?
ಒಂದ್ ನಿಮಿಷ, ಒಂದ್ ನಿಮಿಷ.
ನಾವು ಪಾಕಿಸ್ತಾನದಲ್ಲಿದ್ದೀವಾ, Karnataka ದಲ್ಲಿದ್ದೀವಾ?
ನೋಡಿ ನೋಡಿ, ಒಂದ್ ನಿಮಿಷ ನೋಡಿ,
ಇದನ್ನ ಧ್ವನಿ ಯಾಕೆತ್ತಲ್ಲ, ಇದನ್ನ ಎತ್ತಿ.
ಮಾತಾಡ್ತೀನಿ ರಘು ಅವರೇ.
ನೋಡಿ, ಒಂದ್ ನಿಮಿಷ, ನಾನು ಉತ್ತರ ಕೊಟ್ಬಿಡ್ತೇನೆ.
Let me answer.
ನೋಡಿ, ಎರಡು ವಿಚಾರಗಳನ್ನ ಕೆಲವು ಏನು ವೈಯಕ್ತಿಕ ಕಾರ್ಯಕ್ರಮಗಳು ನಡೆದಾಗ ವೈಯಕ್ತಿಕ ಕಾರ್ಯಕ್ರಮಗಳಲ್ಲಿ ಭಾಷೆಯನ್ನ ಅವರಿಗೆ ಬೇಕಾದಂಥ ಭಾಷೆಯನ್ನ ಉಪಯೋಗಿಸುವಂತ ಇದು ನಮ್ಮ ಸಂಸತ್ನ ಇದರಲ್ಲೇ ಕೊಟ್ಟಿದ್ದೇವೆ, ಸಂವಿಧಾನದಲ್ಲೇ ಕೊಟ್ಟಿದ್ದೇವೆ.
ಅವ್ರು ಮಾತಾಡ್ತಿರಲ್ಲ.
ಕುಂಬಳಕಾಯಿ ಕಳ್ಳ ಅಂದ್ರೆ
ಸರ್ಕಾರದ
ಓಕೆ, ಒಂದ್ ನಿಮಿಷ,
ನೀವ್ ಯಾಕ್ರಿ ಹೆಗ್ಲಂಗ್ ನೋಡ್ಕೊಂಡ್ ನೋಡ್ಕೊಳ್ತೀರಾ?
ಅಧಿಕೃತ ಸಭೆಗಳು,
ಒಂದ್
ಸರ್ಕಾರದ ಒಂದ್ ನಿಮಿಷ,
ಸರ್ಕಾರದ ಕಾರ್ಯಕ್ರಮಗಳಲ್ಲಿ ನೀವು ಉರ್ದು ಹಾಕ್ತೀರಿ
ಬ್ರೇಕ್ ತಗೊಳ್ತೀನಿ ರೀ. ಎಸ್,
ಸರ್ಕಾರ ಒಂದ್
ಅಂದ್ರೆ
ಈಗ ಇವ್ರ ವಿಷಯಕ್ಕೆ ಬರೋದಾದ್ರೆ ಮೊನ್ನೆ ಪ್ರಿಯಾಂಕ ಖರ್ಗೆ ಅವರು ಅವ್ರ ಕ್ಷೇತ್ರದಲ್ಲಿ ಉರ್ದುನಲ್ಲಿ ಮಾತಾಡುವಂತ ಅವಶ್ಯಕತೆ ಏನಿತ್ತು?
ನಿಮಿಷ, ಒಂದ್ ನಿಮಿಷ,
ಏನಿತ್ತು?
ಏನಿತ್ತು ಸರ್?
Karnataka
ನಾವು
ನಿಮಿಷ ರೀ,
ಸರ್ಕಾರದ ಮಂತ್ರಿ, ಹೌದು,
ಏನಿತ್ತು?
ಒಂದ್ ನಿಮಿಷ, ಒಂದ್ ನಿಮಿಷ,
ಬೆಳಗಾವಿ ಭಾಗದಲ್ಲಿ
ಉರ್ದುನಲ್ಲಿ ಮಾತಾಡುವಂತ
ಓಲೈಕೆ ಯಾಕೆ ಮಾಡಿದ್ರಿ?
ಎಷ್ಟು ಜನ
ಅವಶ್ಯಕತೆ ಏನಿತ್ತು?
ಒಂದ್ ನಿಮಿಷ, ಈಗ ಒಂದ್ ನಿಮಿಷ
MLAಗಳು?
ಉರ್ದುನಲ್ಲಿ ಮಾತಾಡೋ
ಅದನ್ನ ಬಿಟ್ಟು ನೀವು
ನೋಡಿ, ಒಂದ್ ನಿಮಿಷ
ಅವಶ್ಯಕತೆ ಇರ್ಲಿಲ್ಲ
Hindi,
ವಿದ್ಯಾ, ಈ ವಿಚಾರ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ
ಪ್ರಿಯಾಂಕಾ ಖರ್ಗೆ ಅವರು. ಹೌದು, Karnataka ದ
ಅಲ್ಲ, ಬೋರ್ಡ್ ಕೂಡ
ಅದು
ಪ್ಲೀಸ್,
ಮುಖ್ಯಮಂತ್ರಿಯಾಗಿ
ಸರ್ಕಾರದ ಕಾರ್ಯಕ್ರಮ,
ಉರ್ದುವಲ್ಲಿದೆ ಅವರ
ಒಂದು, ಹೌದು,
ಒಂದ್ ನಿಮಿಷ,
ಸರ್ಕಾರದ
ಸರ್ಕಾರದ
ಒಂದ್ ನಿಮಿಷ,
ಕಾರ್ಯಕ್ರಮ, ಸರ್ಕಾರದ
ಕಾರ್ಯಕ್ರಮದಲ್ಲಿ ಉರ್ದುನಲ್ಲಿ ಮಾತಾಡೋ
ಕಲಬುರಗಿಯಲ್ಲಿ ಬೋರ್ಡ್
ಕಾರ್ಯಕ್ರಮ,
ಅವಶ್ಯಕತೆ ಇರ್ಲಿಲ್ಲ.
ಉರ್ದುವಲ್ಲಿದೆ.
ಒಂದ್ ನಿಮಿಷ,
ಸಾರ್ವಜನಿಕ ಕಾರ್ಯಕ್ರಮ,
ಇಲ್ಲ ಇಲ್ಲ,
ಒಂದ್ ನಿಮಿಷ.
ಪ್ರೈವೇಟ್ ಕಾರ್ಯಕ್ರಮಗಳಲ್ಲ.
ಈ ಡಬಲ್ ಸ್ಟ್ಯಾಂಡರ್ಡ್ ನ ನಾವು ಒಪ್ಪೋದಿಲ್ಲ Kannada ಹೋರಾಟಗಾರರು.
ನೋಡಿ, ಬೇರೆ ಬೇರೆ ಭಾಗಗಳಲ್ಲಿ ಆಯಾ ಪ್ರದೇಶಕ್ಕೆ ಹೋದಾಗ ಆಯಾ ಭಾಷೆಗಳನ್ನ ಉಪಯೋಗಿಸ್ತಕ್ಕಂಥದ್ದು Karnataka ದಲ್ಲಿ ವಾಡಿಕೆ ಇದೆ.